ಎಲ್ಲರಿಗೂ ನಮಸ್ಕಾರ, ವಿಷ್ಣುಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಪಡ್ಡು ಮಾಡೋ ಅಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಈ ಪಡ್ಡು ಅಷ್ಟೇ ತುಂಬಾ ರುಚಿಯಾಗಿರುತ್ತೆ. ದೋಸೆ ಹಿಟ್ಟು ಮಾಡ್ತೀವಲ್ಲ, ಆ ಉಳಿದಿದ್ದ ದೋಸೆ ಹಿಟ್ಟಲ್ಲೂ ಸಹ ಇದನ್ನು ಮಾಡ್ಕೊಳ್ಬೋದು. ಮತ್ತು ಇನ್ನೊಂದೇನು ಅಂದರೆ, ಸಾಧಾರಣವಾಗಿ ಪಡ್ಡು ಎಲ್ಲರೂ ಮಾಡೇ ಮಾಡ್ತಾರೆ. ಆದರೆ ಈ ಥರ ರೌಂಡ್ ಶೇಪಲ್ಲಿ ಮತ್ತು ಒಳಗಡೆ ಕ್ಲೀನಾಗಿ ಬೆಂದಿರೋ ಅಂಥ ಪಡ್ಡನ್ನು ಮಾಡಬೇಕಾದ್ರೆ ಯಾವ ಥರ ಮಾಡಬೇಕು ಅನ್ನೋದ್ರ ಕಡೆ ನಾನಿಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಈ ಒಂದು ವಿಧಾನದಲ್ಲಿ ಮಾಡಿದರೆ. ನೋಡಿ, ಒಳಗಡೆನೂ ಅಷ್ಟೇ ಎಷ್ಟು ಹಗುರವಾಗಿ ಮೃದುವಾಗಿ ತುಂಬ ಚೆನ್ನಾಗಿ ಬೆಂದಿದೆ ಇದು. ಇದನ್ನು ತುಪ್ಪ ಮತ್ತು ಚಟ್ನಿ ಜೊತೆಯಲ್ಲಿ ಚೆನ್ನಾಗಿರುತ್ತೆ. ಗೊಜ್ಜು ಸಹ ಮಾಡಿಕೊಂಡು ಅದ್ರ ಜೊತೆಯೂ ಸಹ ಇದನ್ನು ತಿನ್ಬೋದು. ಇದನ್ನು ಮಾಡೋದಕ್ಕೆ ಮೊದಲು 3/4 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. 3/4 ಕಪ್ ಉದ್ದಿನಬೇಳೆಗೆ 2.5 ಕಪ್ಪಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದು ದೋಸೆ ಅಕ್ಕಿ, ರೇಷನ್ ಅಕ್ಕಿ, ಡಿಪೋ ಅಕ್ಕಿ ಅಂತ ಹೇಳ್ತೀವಲ್ಲ, ಆ ಥರದ್ದು ದಪ್ಪ ಅಕ್ಕಿ 2.5 ಕಪ್ಪು ತೊಗೊಂಡಿದ್ದೀನಿ. ಅಂದರೆ 1ಕ್ಕೆ 3ರಷ್ಟು, ಒಂದು 1/4 ಕಪ್ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನು ಮೆಂತ್ಯಕಾಳು. ಇದನ್ನು ಚೆನ್ನಾಗಿ 2 ಸಲ 3 ಸಲ ತೊಳ್ಕೊಳ್ಬೇಕು. ಸ್ವಲ್ಪ ಧೂಳು ಜಾಸ್ತಿನೇ ಇರುತ್ತೆ ಈ ದಪ್ಪ ಅಕ್ಕಿನಲ್ಲಿ. ಅದಕ್ಕೆ ಇದನ್ನೆಲ್ಲ ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಂಡು ನೀರು ಹಾಕ್ಬಿಟ್ಟು 5ರಿಂದ 6 ಗಂಟೆ ಕಾಲ ಇದನ್ನು ನೆನೆಸ್ಕೊಳ್ಳೋಣ. 5ರಿಂದ 6 ಗಂಟೆ ನೆಂದ ಮೇಲೆ ಇದನ್ನು ಇನ್ನೂ ಒಂದು ಸಲ ತೊಳೆದ್ಬಿಟ್ಟು ನೀರನ್ನೆಲ್ಲ ಬಸ್ಕೊಂಬಿಡೋಣ. ಈ ನೀರೆಲ್ಲ ಬಸಿದ ಮೇಲೆ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ಳೋಣ, ಅಥವಾ ಗ್ರೈಂಡ್ರಲ್ಲಾದರೂ ರುಬ್ಕೊಳ್ಬೋದು. ಮಿಕ್ಸರ್ ಜಾರ್ಗಾದರೆ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಬೇಕು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗೇ ಇರಲಿ, ಆಮೇಲೆ ನಾವು ಮಾಡುವಾಗ ನೀರು ಬೆರೆಸ್ಕೊಳ್ಬೋದು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈ ಥರ ಎಲ್ಲ ನೆನೆಸಿರೋ ಅಂಥ ಅಕ್ಕಿ ಉದ್ದಿನ ಬೇಳೆನೂ ಸಹ ರುಬ್ಬಿಟ್ಟು ಪಾತ್ರೆಗೆ ಹಾಕ್ಕೊಳ್ಳೋಣ. ಆ ಮಿಕ್ಸರ್ ಜಾರ್ಗೂ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸಹ ಸೇರಿಸ್ಕೊಂಬಿಡೋಣ. ಆಮೇಲೆ ಕೈಯಲ್ಲಿ ಸಾಧಾರಣ 1 ನಿಮಿಷ ಅಥವಾ 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 8 ಅವರ್ ಅಥವಾ ಇಡೀ ರಾತ್ರಿ ಇದನ್ನು ಹುದುಗ್ ಬರೋಕ್ಕೆ ಬಿಟ್ಬಿಡೋಣ. ಆಮೇಲೆ ಈ ಹುದುಗ್ ಬಂದಿರೋಂಥ ಹಿಟ್ಟನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗೇ ಹುದುಗ್ ಬಂದಿದೆ. ಈ ಥರ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಅದರಲ್ಲಿ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗಿದೆ ಅಷ್ಟನ್ನು ಬೇರೆ ಪಾತ್ರೆಗೆ ಹಾಕ್ಕೊಳ್ಳೋಣ.
ಈ ತೆಗೆದಿಟ್ಕೊಂಡಿರುವಂಥ ಹಿಟ್ಟಿಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ 1 ಕಪ್ಪಷ್ಟು ಹಾಕ್ಕೊಳ್ಳೋಣ. ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಒಂದು 5 ಹಾಕ್ಕೊಳ್ಳೋಣ. ಕರಿಬೇವು ಅಷ್ಟೇ ಸಣ್ಣದಾಗಿ ಹೆಚ್ಚಿ ಒಂದು 2 ಎಸಳು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋದು ಹಾಕ್ಕೊಳ್ಳೋಣ. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಸೇರಿಸ್ಕೊಳ್ಳೋಣ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಸೇರಿಸ್ಕೊಳ್ಳೋಣ. ಆಮೇಲೆ ನೀರು ಅಷ್ಟೇ ಒಂದು ಅರ್ಧ ಕಪ್ಪಷ್ಟು ನೀರು ಅಥವಾ ದೋಸೆ ಹಿಟ್ಟಿನ ಹದಕ್ಕೆ ಬರೋ ಅಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈ ಈರುಳ್ಳಿ ಎಲ್ಲ ನೀವು ಒಗ್ಗರಣೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿನೂ ಹಾಕ್ಕೊಳ್ಬೋದು. ಹೀಗೆ ಹಾಕಿದ್ರೂ ಬೇಯುತ್ತೆ, ಏನು ತೊಂದರೆ ಇಲ್ಲ. ಈ ಥರ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಬೇಕು. ಈಗ ಈ ಪಡ್ಡು ಮಣೆನ ಕಾಯಕ್ಕೆ ಇಟ್ಕೊಳ್ಳೋಣ. ಕಾದ್ಮೇಲೆ ಒಂದೊಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಎಲ್ಲದಕ್ಕೂ. ಈ ಥರ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇಲ್ಲಿ ನಾವೇನು ಮಾಡಬೇಕು, ಒಂದು ಸೈಡಿಂದ ಈ ಹಿಟ್ಟನ್ನು ಹಾಕ್ಕೊಂಡು ಬರಬೇಕು, ಮಧ್ಯದಿಂದ ಹಾಕಬಾರ್ದು. ಮಧ್ಯದಲ್ಲಿ ಬಿಸಿ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ಸೈಡಿಂದ ಹೀಗೆ ಹಾಕ್ಕೊಂಡು ಬರಬೇಕು. ಅದರ ತುಂಬ ಎಷ್ಟಿದೆ ಅಷ್ಟು ಹಾಕ್ಬೋದು, ಏನು ತೊಂದರೆ ಇಲ್ಲ. ಈ ಥರ ಸೈಡಿಂದ ಹಾಕಿ ಮಧ್ಯಕ್ಕೆ ಕಡೆಯಲ್ಲಿ ಹಾಕಬೇಕು. ಹಾಕ್ಬಿಟ್ಟು ಇದನ್ನು ತಟ್ಟೆ ಮುಚ್ಚಿ ಒಂದು 2 ನಿಮಿಷ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಬೇಕು. 2 ನಿಮಿಷ ಸಾಕಾಗುತ್ತೆ. ಇವಾಗ ಮಧ್ಯದ ಬಿಟ್ಟು ಸುತ್ತಲೂ ಎಲ್ಲ ಬೆಂದಿರುತ್ತೆ. ಇವಾಗ ಏನು ಮಾಡಬೇಕು ನಾವು, ಈ ಥರ ಎತ್ತಿಬಿಟ್ಟು ಬಗ್ಗಿಸ್ಬೇಕು. ಅಂದರೆ ಆ ಲಿಕ್ವಿಡ್ ಅಂಶ ಇರುತ್ತಲ್ಲ, ಅದೆಲ್ಲ ಮತ್ತೆ ಆ ಹಳ್ಳದೊಳಗಡೆಗೆ ಹೋಗಿ ಕುತ್ಕೊಳ್ಬೇಕು. ಅದ್ರ ಮೇಲೆ ಇದು ಈ ಥರ ಟೋಪಿ ಥರ ಬರಬೇಕು. ಆವಾಗ ಇದು ಶೇಪು ರೌಂಡಾಗಿ ಬರುತ್ತೆ. ಇದೇ ಟೆಕ್ನಿಕ್ಕು ಪಡ್ಡು ಮಾಡುವಾಗ. ಮತ್ತು ಬೇಯೋದನ್ನು ಒಳಗಡೆ ತುಂಬ ಚೆನ್ನಾಗಿ ಬೇಯುತ್ತೆ ಅವಾಗ, ಇಲ್ಲಾಂದರೆ ಶೇಪು ಬರೋದಿಲ್ಲ, ಮತ್ತು ಸೀದೋದಂಗೆ ಬೇಯುತ್ತೆ. ನೋಡಿ, ಈ ಥರ ಕ್ಲೀನಾಗಿ ಅದೆಲ್ಲ ಅದರೊಳಗಡೆ ಹಾಕ್ಬಿಟ್ಟು ಮೇಲೆ ಈ ಥರ ರೌಂಡ್ ಹಾಕಬೇಕು ಬೋರ್ಲ್ ಹಾಕೋವಾಗ. ಇವಾಗ ಮುಚ್ಚಿಟ್ಬಿಟ್ಟು ಇನ್ನೊಂದು 2 ನಿಮಿಷ ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. 2 ನಿಮಿಷ ಆದಮೇಲೆ ಮತ್ತು ಸಹ ಸಣ್ಣೂರಿನಲ್ಲಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಮೇಲೆ ಕೆಳಗೆ ಮಾಡಿ ಅದೆಲ್ಲ ಒಂದು ಕಂದು ಬಣ್ಣ ಬರಬೇಕು ಮೇಲ್ಗಡೆ, ಆ ಥರ ಬೇಯಿಸ್ಕೊಳ್ಬೇಕು. ನೋಡಿ, ಈ ಥರ ಲೈಟಾಗಿ ಅದು ಕಂದು ಬಣ್ಣ ಈ ಥರ ಬರುತ್ತೆ. ಆವಾಗ ಒಳಗಡೆನೂ ಸಹ ಆಗಿರುತ್ತೆ ಅಂತ. ಈ ಥರ ಚುಚ್ಚಿದರೆ ಅದು ಅಂಟ್ಕೋಬಾರ್ದು ಅಷ್ಟೇ, ಆವಾಗ ಒಳಗಡೆ ಬೆಂದಿದೆ ಅಂತ. ನೋಡಿ ಎಷ್ಟು ಹಗುರ ಆಗಿದೆ ಅದು. ಇದೇನು ಮತ್ತು ನಾವು ಉಪಯೋಗಿಸಿರೋ ಪಡ್ಡು ಮಣೆನೂ ಸಹ ನಾನ್ ಸ್ಟಿಕ್ ಏನಲ್ಲ, ಇದು ತುಂಬಾ ಚೆನ್ನಾಗಿ ಬರುತ್ತೆ. ಈ ಒಂದು ಪಡ್ಡು ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.